ಬರಲಿಲ್ಲ ಬರಲಿಲ್ಲ ಬುದ್ಧಿ ಬರಲಿಲ್ಲ ಕುತಂತ್ರಿ ಬೃಂದಾಗೆ. ಕಾವೇರಿ ಮತ್ತು ಅಗಸ್ತ್ಯನಿಗೆ ಎಷ್ಟು ಟಾರ್ಚರ್ ಕೊಟ್ಟಿದ್ದಾರೆ. ಈ ಸರಿ ಕಾವೇರಿ ಮತ್ತು ಅಗಸ್ತ್ಯನ ಇಬ್ಬರನ್ನು ಕೊಲೆ ಮಾಡೋ ಸ್ಕೆಚನ್ನು ಹಾಕಿದ್ದಾಳೆ ಬೃಂದ. ಅಗಸ್ತ್ಯ ಅವರು, ನೀವೆಲ್ಲ ಹೇಳಿದ್ರಿ, ಮಗು ವಿಷಯನೇ ಹೇಳಿಲ್ಲ ನೀವು ಅಂತ ಕಾವೇರಿಗೆ ಹೇಳ್ತಾ ಇರ್ತಾರೆ. ಬ್ರೋ, ಈ ಸರಿ ಅವರಿಬ್ಬರು ಇಬ್ಬರನ್ನೂ ಕೊಂದು ಬಿಡೋಣ, ಒಂದಲ್ಲ ಎರಡು ಕೊಲೆ ಅಂತ ಬೃಂದ ಹೇಳ್ತಾಳೆ ಅವ್ರ ಅಣ್ಣಂಗೆ. ಇಲ್ಲಿ ಅಗಸ್ತ್ಯ ಅವರು ಕಾವೇರಿ ಅವ್ರನ್ನ ತಬ್ಕೊಳ್ತಾರೆ, ನೀ ಯಾಕೆ ಹೇಳಲಿಲ್ಲ ಅಂತ, ಎಷ್ಟು ನೋವನ್ನು ನಿನ್ನ ಮನಸ್ಸಲ್ಲೇ ಇಟ್ಕೊಂಡಿದ್ಯಾ ಅಂತ ಹೇಳಿ ತಬ್ಕೊಳ್ತಾರೆ. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತಂದರೆ, ಕಾವೇರಿಯವರು ಅಗಸ್ತ್ಯನ ಅವರು ಬೇರೆ ಗೆಸ್ಟ್ ಹೌಸಲ್ಲಿ ಇಟ್ಟು ಬಂದಿರ್ತಾರೆ. ಅವ್ರದ್ದೇ ಹೌಸ್ ಆಗಿರುತ್ತೆ ಅದು ಗೆಸ್ಟ್ ಹೌಸು. ಅಲ್ಲಿ ಬಿಟ್ಟು ಬಂದಾಗ ಶಶಿ ಅವರು, ನೀ ಸರಿಯಾಗಿ ಮಾಡಿದೆ, ಅದು ಯಾರ್ದು, ನಮ್ಮದೇ ತಾನೇ ಅಂತ ಅಜ್ಜಿ ಹೇಳ್ತಾರೆ. ಈಗ ನಾನು ಅಗಸ್ತ್ಯ ಅವ್ರನ್ನ ಇಲ್ಲಿ ಕರ್ಕೊಂಡು ಬಂದಿದ್ದರೆ ಇವರನ್ನು ನೋಡಿ ಮತ್ತೆ ಬಹಳಷ್ಟು ಕೋಪ ಬರುತ್ತೆ ಅವರಿಗೆ, ಮೊದಲೇ ಅವನು ಸೂಕ್ಷ್ಮ ಅಂತ ಶಶಿಯವರು ಹೇಳ್ತಾರೆ. ಅಗಸ್ತ್ಯ ಅವರು ನಾಣಿ ಜೊತೆ ಮಾತಾಡ್ತಾ ಇರ್ತಾರೆ. ನಾಣಿ ಅವರು, ಅಗಸ್ತ್ಯ ಸರ್, ನೀವು ಎಷ್ಟು ಬದಲಾಗಿದ್ದೀರಿ ಅಂತ ನಾನು ಅಂದ್ಕೊಂಡಿದ್ದೆ, ಆದರೆ ಈಗ ನೀವು ನಿಜವಾಗ್ಲೂ ಬಂದ್ರಲ್ಲ, ನನಗೆ ಎಷ್ಟು ಸಂತೋಷ ಆಯಿತು. ಕಾವೇರಿ ಅವರಿಗೆ ಎಷ್ಟು ನೋವನ್ನು ಕೊಟ್ಟರಿ ನೀವು ಅಂತ ಆವಾಗ ಬೈಕೊಂಡು ತಿರುಗಾಡ್ತಾ ಇದ್ದೆ, ಆದರೆ ನೀವು ಈಗ ಬಂದಿದ್ದಕ್ಕೆ ಬಹಳ ಸಂತೋಷ ಆಯಿತು ಸರ್ ಅಂತ ಹೇಳ್ತಾರೆ ನಾಣಿಯವರು. ಕಡೆಗೆ ನಾಣಿಯವರು ಮಾತಾಡ್ತಾ ಮಾತಾಡ್ತಾ ಕಾವೇರಿಗೆ ಬೆಟ್ಟದಿಂದ ತಳ್ಳಿದಾಗ ಗರ್ಭಪಾತ ಆಯಿತು ಅಂತಲೂ ಹೇಳಿಬಿಡ್ತಾರೆ. ಕಾವೇರಿಯವರು ಗರ್ಭಪಾತ ಆಗಿದೆ ಅಂತ ನಾಣಿ ಹೇಳಿದಾಗ ಅಗಸ್ತ್ಯ ಅವರಿಗೆ ಮತ್ತಷ್ಟು ಕೋಪ ಬರುತ್ತೆ. ಈಗ ಕೈ ಮುಗಿದು ಕೇಳ್ಕೊಳ್ತೀನಿ, ನೀವು ಕೋಪ ಮಾಡ್ಕೋಬೇಡಿ, ಕೋಪ ಮಾಡ್ಕೋಬೇಡಿ ಅಂತ ನಾಣಿಯವರು ಹೇಳ್ತಾರೆ. ಏನು ಇಷ್ಟ ಆಯಿತಾ, ಯಾ ಇಷ್ಟೆಲ್ಲ ಮಾಡ್ದ, ನಾನು ಸುಮ್ಮನೆ ಬಿಡಲ್ಲ ಅವನ್ನ, ಅವನ್ನ ನಾನು ಸುಮ್ಮನೆ ಬಿಡಲ್ಲ ಅಂತ ಅಗಸ್ತ್ಯ ಅವರು ಹೇಳ್ತಾ ಇರ್ತಾರೆ. ಇಲ್ಲಿ ಕಾವೇರಿಯವರು ಮಾತಾಡ್ಕೊಳ್ತಾ ಇರ್ತಾರೆ ಅಜ್ಜಿ ಮತ್ತು ಶಶಿ ಅವ್ರ ಜೊತೆ. ನಾನು ಅಗಸ್ತ್ಯ ಸರ್ನ ಅಲ್ಲೇ ಬಿಟ್ಟು ಬಂದಿದ್ದು ಚಲೋ ಆಯಿತು, ಇಲ್ಲೇ ಕರ್ಕೊಂಡು ಬಂದಿದ್ದರೆ ಇನ್ನೂ ಏನೇನು ಅನಾಹುತ ಆಗಿತ್ತು, ಆದರೆ ನಾನು ಅಲ್ಲಿ ಬಿಟ್ಟು ಬಂದಿದ್ದಕ್ಕೆ ಇವನು ಯಾರು ಅಂತ ಕಂಡುಹಿಡಿಯೋಕ್ಕಾಗುತ್ತೆ ಅಂತ ಕಾವೇರಿ ಅವರು ಹೇಳ್ತಾ ಇರ್ತಾರೆ. ಇಲ್ಲಿ ನಾಣಿ ಅವರು ಗರ್ಭಪಾತ ಆಗಿದೆ ಅಂತ ಹೇಳಿದ ತಕ್ಷಣ ಅಗಸ್ತ್ಯ ಅವರು ಒಂದೇ ಸರಿ ಕುಸಿದು ನೆಲಕ್ಕೆ ಬೀಳ್ತಾರೆ. ನಾನು ನಾವು ತಪ್ಪು ಮಾಡಿದ್ದೀವಿ, ಆದರೆ ಆ ಪುಟ್ಟ ಮಗು ಏನು ಮಾಡಿತ್ತು ಅಂತ ನಾಣಿಯವರಿಗೆ ಅಗಸ್ತ್ಯ ಅವರು ಹೇಳ್ತಾ ಇರ್ತಾರೆ. ನೀವು ಅವತ್ತು ಸಿಹಿ ಸುದ್ದಿನ ನಿಮಗೆ ಹೇಳಬೇಕು ಅಂತ ಆ ಕಾವೇರಿಯವರು ಬಂದಾಗ ಅಲ್ಲಿ ಅವನು ಕಳ್ಳ ಅಗಸ್ತ್ಯ ಬಂದಿದ್ದು ಕಾವೇರಿಗೆ ಗೊತ್ತೇ ಆಗಲಿಲ್ಲ, ಅವನು ಬೆಟ್ಟದಿಂದ ತಳೆದ. ಆದರೆ ನಾನು ಹೋಗಿದ್ದಕ್ಕೆ ಶಿವನ ದಯೆಯಿಂದ ಕಾವೇರಿ ಅಮ್ಮನ ಬಚಾವ್ ಮಾಡಿದೆ ಅಂತ ನಾಣಿಯವರು ಹೇಳ್ತಾರೆ. ಇಲ್ಲಿ ಕುತಂತ್ರಿ ಬೃಂದ ಷಡ್ಯಂತ್ರ ಮಾಡೋಳು ಇಬ್ಬರನ್ನು ಸಾಯಿಸಬೇಕು ಅಂತ ಮುಂದಿನ ಸಂಚಿಕೆಯಲ್ಲಿ ಹೇಳ್ತಾ ಇರ್ತಾಳೆ. ಅಮ್ಮ ಬ್ರೋ ಬ್ರೋ ಏನಾದರೂ ಸ್ಕೆಚ್ ಮಾಡೋಣ ಬ್ರೋ ಅಂತ ಬೃಂದ ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತಾಳೆ. ಆದರೆ ಆಲ್ರೆಡಿ ಗೇಂಡಮೃಗ ನನಗೆ ಹೊಡೆದಿದ್ದಾಳೆ ಅವಳು, ನನಗೆ ಕೆನ್ನೆಗೆ ಎಲ್ಲರ ಸಮ್ಮುಖದಲ್ಲಿ ಹೊಡೆದಿದ್ದಾಳೆ, ಕಾವೇರಿ ದುರ್ಗೆ ಅವಳು, ನಾನು ಫಸ್ಟ್ ಡೇ ಬಂದಾಗಲೇ ನನಗೆ ಅನುಮಾನ ಇತ್ತು ಅವಳು ಕಾವೇರಿ ಅಂತ. ನನಗೆ ಚಿಲ್ಲಿ ಪೌಡರ್ ಹಾಕಿ ಟೀನ ಕುಡಿಸ್ತಾಳೆ ಅವಳು, ಸುಮ್ಮನೆ ಬಿಡಲ್ಲ, ಈಗ ಎಷ್ಟು ಹಿಂಸೆ ಕೊಡ್ತೀನಿ ನೋಡ್ತಾ ಇರುವಂತ ಚಿಲ್ಲಿ ಪೌಡರ್ ಅಂಬಿಕಾ ಹೇಳ್ತಾಳೆ. ಇಲ್ಲ, ನಾ ಏನಾದರೂ ಪ್ಲ್ಯಾನ್ ಮಾಡಲೇಬೇಕು ಮಾಡಲೇಬೇಕು ಅಂತ ಅಂದ್ಕೊಳ್ತಾ ಇದ್ದಾಗ ರವಿ ಅವರು ಬರ್ತಾರೆ. ಏನು ಪ್ಲ್ಯಾನು, ಏನು ಪ್ಲ್ಯಾನ್ ಮಾಡ್ತಾ ಇದ್ದೀರಾ ನೀವು ಅಂತ ರವಿ ಅವರು ಹೇಳ್ತಾರೆ. ನೋಡಿ, ನಾವು ಎಷ್ಟೊಂದು ಅವಳಿಗೆ ಟಾರ್ಚರ್ ಮಾಡಿದ್ದೀವಿ, ಆದರೆ ಅವಳು ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಿದ್ದಾಳೆ ಅಂತ ರವಿ ಅವರು ಹೇಳ್ತಾರೆ. ರವಿ, ಏನು ಮಾತಾಡ್ತಾ ಇದ್ದೀಯಾ ನೀನು? ನಿನಗೆ ನೇತ್ರನ ಒಂದು ಮಾಡಿದ್ಲು ಅಂತ ನೀನು ಅವಳ ಪರವಾಗಿ ಮಾತಾಡ್ತಾ ಇದ್ದೀಯಾ ಅಂತ ಚಿಲ್ಲಿ ಪೌಡರ್ ಅಂಬಿಕಾ ಹೇಳ್ತಾರೆ. ಇಲ್ಲ, ನಂದು ಇದೇ ಲಾಸ್ಟು, ನಾನು ಕಾವೇರಿ ಅವ್ರ ಬಗ್ಗೆ ಬೇರೆ ರೀತಿ ಕೆಟ್ಟದಾಗಿ ಅಥವಾ ಅವರಿಗೆ ಹಿಂಸೆ ಆಗೋ ರೀತಿ ಏನು ಮಾಡಲ್ಲ, ಮಾಡೋಕ್ಕೂ ಬಿಡೋದಿಲ್ಲ ಅಂತ ರವಿ ಅವರು ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಇವನೇನು ಅವ್ರ ಕಡೆ ವಾಲ್ಬಿಟ್ಟ ಅಂತ ಚಿಲ್ಲಿ ಪೌಡರ್ ಅಂಬಿಕಾ ಹೇಳ್ತಾಳೆ. ಇಲ್ಲಿ ಬರ್ತಾಳೆ ಒಳಗಡೆ ಬೃಂದ ಮತ್ತು ಡವ್ ರಾಜ ವಿವೇಕ್ ಫೋನ್ ಮಾಡ್ತಾ ಇರ್ತಾನೆ, ಫೋನ್ ರಿಸೀವ್ ಮಾಡ್ತಾ ಇರಲ್ಲ ಕಳ್ಳ ಅಗಸ್ತ್ಯ. ಕಳ್ಳ ಅಗಸ್ತ್ಯಗೆ ನಾನು ಎಷ್ಟು ಹೆದರಿಸಿದ್ದೆ, ವಿಡಿಯೋ ಬೇರೆ ತೋರಿಸಿದ್ದೆ ಅವನಿಗೆ ಬೆಟ್ಟದಿಂದ ತಳ್ಳಿದ್ದನ್ನು, ಮತ್ತು ಅವನದು ಪಾಸ್ಪೋರ್ಟ್ ವೀಸಾ ಎಲ್ಲ ನನ್ನ ಹತ್ರನೇ ಇದೆ, ಅವನು ಎಲ್ಲಿ ಹೋಗೋಕ್ಕೆ ಸಾಧ್ಯನೇ ಇಲ್ಲ, ಇಲ್ಲೇ ಇರ್ತಾನೆ, ಎಲ್ಲೋ ಹತ್ತಿರ ಇರ್ತಾನೆ ಅಂತ ಹೇಳ್ತಾ ಇರ್ತಾರೆ ಬೃಂದ. ಅವಿ, ನೀನು ಒಂದು ಯೋಚನೆ ಮಾಡಿದ್ಯಾ? ಈ ಕಳ್ಳ ಅಗಸ್ತ್ಯ ಹೋದ ತಕ್ಷಣನೇ ಕಾವೇರಿಯವರು ನಾನು ಕಾವೇರಿಯಾಗಿ ಬಂದಿದ್ದಾಳೆ ಅಂದರೆ ಇದಕ್ಕೂ ಅದಕ್ಕೂ ಏನಾದರೂ ಸಂಬಂಧ ಇದೆಯಾ ಅವಿ ಅಂತ ಹೇಳ್ತಾ ಇರ್ತಾನೆ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ.